ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. Group c ಪರೀಕ್ಷಾ ತಯಾರಿ ಮತ್ತು kset ಪರೀಕ್ಷಾ ತಯಾರಿನಲ್ಲಿದ್ವಿ. ಇದು ದ್ರಾವಿಡ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮೂರನೇ ವಿಡಿಯೋ ಆಗಿದೆ. ಮೊದಲನೇ ವಿಡಿಯೋ ದ್ರಾವಿಡ ಭಾಷೆಗಳು ಯಾವ್ಯಾವುದು, ಉತ್ತರ ದ್ರಾವಿಡ, ದಕ್ಷಿಣ ದ್ರಾವಿಡ ಈ ರೀತಿಯಾಗಿ ಹೇಳಲಾಗಿದೆ. ಅದು ಗ್ರೂಪ್ನಲ್ಲಿ ಕೂಡ ಶೇರ್ ಮಾಡಿದ್ದೀನಿ, ಟೆಲಿಗ್ರಾಮ್ ಗ್ರೂಪಲ್ಲಿ ಅದು ನೋಡ್ಬೋದು. ಎರಡನೇ ತರಗತಿಯಾಗಿ ದ್ರಾವಿಡ ಭಾಷೆಗಳಲ್ಲಿ ಮೊದಲನೇದು ಮಲಯಾಳಮ್ಮು ಮತ್ತು ತಮಿಳು ಇವುಗಳಿಗೆ ಸಂಬಂಧಪಟ್ಟಂಥ ವಿಡಿಯೋ ಎರಡನೇದಾಗಿದೆ. ಈಗ ಮೂರನೇ ವಿಡಿಯೋದಲ್ಲಿ ಕನ್ನಡ ಭಾಷೆ ಮತ್ತು ಇತರ ಭಾಷೆಗಳು, ಲಿಪಿರಹಿತ ಭಾಷೆಗಳನ್ನು ಮತ್ತು ದ್ರಾವಿಡ ಭಾಷಾ ಭಾಷೆಗಳಲ್ಲಿ ಪ್ರಮುಖವಾದಂಥ ಅಂಶಗಳು ಇವುಗಳನ್ನು ನಾವು ನೋಡ್ತಾ ಬರೋಣ. ಇದಾದಮೇಲೆ ದ್ರಾವಿಡ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ಕೂಡ ನೋಡ್ತಾ ಬರೋಣ, ಯಾವ ರೀತಿ ಪರೀಕ್ಷೆಗೆ ಪ್ರಶ್ನೆಯನ್ನು ಕೇಳಲಾಗುತ್ತೆ ಅಂತ. ಯಾಕಂದರೆ ಸುಮ್ಮನೆ ನಾವು ಥಿಯರಿ ಓದ್ತಾನೆ ಇರ್ತೀವಿ, ಆದರೆ ಪ್ರಶ್ನೆಗಳು ಯಾವ ರೀತಿಯಾಗಿ ಬರುತ್ತೆ ಅಂತ ಗೊತ್ತಿರಬೇಕಾಗತ್ತೆ. ಹಾಗಾಗಿ ಇದಾದ ತಕ್ಷಣ ನಾವು ಪ್ರಶ್ನೆಗಳನ್ನು ಉತ್ತರಗಳನ್ನು ನೋಡ್ತಾ ಹೋಗೋಣ. ಈಗ ಮುಂದುವರೆದಂತೆ ಕನ್ನಡ, ಇದು ಗ್ರಂಥ ಭಾಷೆಗೂ ಆಡು ಮಾತಿಗೂ ಕನ್ನಡದಲ್ಲಿ ವ್ಯತ್ಯಾಸ ಕಂಡುಬರುತ್ತೆ. ಕನ್ನಡದ ಪ್ರಾದೇಶಿಕ ಉಪಭಾಷೆಗಳಲ್ಲಿ ಧಾರವಾಡ ಕನ್ನಡ, ಕಲಬುರಗಿ, ಮಂಗಳೂರು ಕರಾವಳಿ ಕನ್ನಡ ಎಂಬುದಾಗಿ ಇನ್ನು ಇತ್ಯಾದಿಯಾಗಿ ಗುರುತಿಸ್ತೇವೆ. ಈ ಕರಾವಳಿಯಲ್ಲಿ ಹವ್ಯಕ ಕನ್ನಡವು ಒಂದು ಉಪಭಾಷೆಯಾಗಿದೆ. ಹವ್ಯಕ ಕನ್ನಡ ಅನ್ನುವಂಥದ್ದು ಕೂಡ ಕರಾವಳಿಯಲ್ಲಿ ಇರುವಂತಹ ಒಂದು ಉಪಭಾಷೆ. ಇನ್ನು ಬಿಳಿಗಿರಿ ರಂಗನ ಬೆಟ್ಟದ ಪ್ರದೇಶದಲ್ಲಿ ಸೋಲಿಗರು ಅಂತ ಮಾಡ್ಕೊಳ್ಳಿ, ಇದು ಸೋಲಿಗರು ಬಳಸುವ ಭಾಷೆನೇ ಸೋಲಿಗ ಭಾಷೆ. ಇದು ಕೂಡ ಕನ್ನಡದ ಮತ್ತೊಂದು ಉಪಭಾಷೆ. ಈ ಹಿಂದೆ ಕನ್ನಡ ಭಾಷೆಯಲ್ಲಿ ಶಕಟರೇಫ ಎಂದರೆ ಹಳೆಗನ್ನಡದ ರ, ನೀವು ಇದನ್ನು ನೋಡೋದು ನೋಡಿರ್ಬೋದು, ಹಳೆಗನ್ನಡದ ರ ಇದು. ಈ ಹಳೆಗನ್ನಡದ ರ ರಕಾರ ಬಳಕೆಯಲ್ಲಿತ್ತು. ಆದರೆ ಈಗ ಇದು ವರ್ಣಮಾಲೆ ಬರಿಬೇಕಾದ್ರೆ ನಾವು ಇದನ್ನು ಬಳಸ್ತಾ ಇಲ್ಲ, ಬಿಟ್ಟೋಗಿದೆ. ಆದರೆ ಈಗ ಬಳಕೆಯಲ್ಲಿಲ್ಲ. ಆದರೆ ಸೋಲಿಗ ಭಾಷೆಯಲ್ಲಿ ಈಗಲೂ ಕೂಡ ಬಳಕೆಯಲ್ಲಿದೆ. ನೋಡಿ, ಈ ರೀತಿ ಪ್ರಶ್ನೆಯನ್ನು ಕೇಳಬಹುದು. ಶಕಟರೇಫವನ್ನು ಈಗಲೂ ಉಳಿಸಿಕೊಂಡಿರುವ ಕನ್ನಡದ ಉಪಭಾಷೆ ಅಂತ ಕೇಳಿದ್ರೆ ಸ್ನೇಹಿತರೆ ಅದು ಸೋಲಿಗ ಭಾಷೆಯಾಗತ್ತೆ. ಈ ರೀತಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ ಪರೀಕ್ಷೆಗಳಲ್ಲಿ. ನಂತರ ನೋಡೋಣ ತೆಲುಗು. ತೆಲುಗಿನ ಅತಿ ಪ್ರಾಚೀನವಾದಂತಹ ಶಾಸನ ಅಂತಂದರೆ ಅದು ಎರಗುಡಿ ಪಾಡು ಶಾಸನ ಅನ್ನುವಂಥದ್ದು. ಇದು ಕ್ರಿಸ್ತಶಕ ಆರನೇ ಶತಮಾನದ್ದು ಅಂತ ಗುರುತಿಸಲಾಗಿದೆ. ತೆಲುಗು ಮಾತನಾಡುವ ಜನ ಭಾರತದಾದ್ಯಂತ ಬೇರೆ ಬೇರೆ ರಾಜ್ಯಗಳಲ್ಲಿ ಇರೋದನ್ನ ನಾವು ನೋಡ್ಬೋದು. ಹಿಂದಿಯನ್ನು ಬಿಟ್ಟರೆ ಅತಿ ಹೆಚ್ಚು ಮಾತನಾಡ್ತಕ್ಕಂಥ ಭಾಷೆ ತೆಲುಗು ಅನ್ನು ಅನ್ನುವಂಥದ್ದು ಸಂಶೋಧನೆ ಮೂಲಕ ತಿಳಿದು ಬಂದಿರುವಂಥದ್ದು. ಇನ್ನು ಮುಖ್ಯವಾದ ಪ್ರಮುಖಾಂಶಗಳನ್ನು ನೋಡೋದಾದರೆ ತೆಲುಗಿನ ಸಾಹಿತ್ಯ ಇತಿಹಾಸ ನನ್ನಯ್ಯ ಅನ್ನುವಂಥ ಕವಿಯಿಂದ ಪ್ರಾರಂಭ ಆಗುತ್ತೆ. ನಮ್ಮ ಕನ್ನಡದಲ್ಲಿ ಹೇಗೆ ಮೊದಲ ಕವಿ ಪಂಪ ಅಂತೀವೋ ಅದರಲ್ಲಿ ಅದೇ ಥರ ತೆಲುಗಿನಲ್ಲಿ ಆದಿಕವಿ ನನ್ನಯ್ಯ. ಈ ಕವಿ ಕ್ರಿಸ್ತಶಕ ಸಾವಿರದ ನೂರ ನಲವತ್ತು ಈತನ ಕಾಲ. ಇನ್ನು ತೆಲುಗಿನ ಉಪಭಾಷೆಗಳೆಂದರೆ ಕುಂಟುವು, ದಾಸರಿ, ಬೇರಡಿ, ಒಡರಿ, ಇದಲ್ಲದೆ ಕೊರಚ ಹೆಳವ ಇದು ಕೂಡ ತೆಲುಗಿನ ಉಪಭಾಷೆಗಳು ಅಂತ ಗುರುತಿಸಲಾಗಿದೆ. ಜೊತೆಗೆ ಈ ತೆಲುಗು ಭಾಷೆ ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಗಳ ಪ್ರಭಾವಕ್ಕೆ ಸಾಕಷ್ಟು ಒಳಗಾಗಿದೆ.
ತೆಲುಗು ಭಾಷೆಯ ಉಪಭಾಷೆಗಳಲ್ಲಿ ಉರ್ದು ಭಾಷೆಯ ಪ್ರಭಾವ ಅಧಿಕವಾಗಿ ಕಾಣ್ಬೋದು. ತೆಲುಗಿನ ಮೇಲೆ ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಗಳ ಪ್ರಭಾವ ಹೆಚ್ಚಾಗಿದ್ದರೆ ಅದರ ಉಪಭಾಷೆಗಳ ಮೇಲೆ ಉರ್ದುವಿನ ಪ್ರಭಾವ ಹೆಚ್ಚಾಗಿರೋದನ್ನು ನಾವು ಕಾಣ್ಬೋದು. ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂದರೆ ತೆಲುಗು ಭಾಷೆಯಲ್ಲಿ ಲಿಂಗ ವಿವಕ್ಷೆ ಅಂದರೆ ಲಿಂಗವನ್ನು ಬೇರೆ ಬೇರೆ ಮಾಡಿ ಹೇಳೋವಂಥದ್ದು ಪ್ರಮುಖವಾಗಿ ವಿಶೇಷವಾಗಿರುವಂಥದ್ದು. ನೋಡಿ, ಎಲ್ಲವೂ ಕೂಡ ನಾವೇನು ಹೇಳ್ತೀವಿ, ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ ಅಂತ ಭಾಗ ಮಾಡಿದ್ವಿ. ತೆಲುಗಿನಲ್ಲಿ ಮೇಲುವರ್ಗ ಮತ್ತು ಕೆಳವರ್ಗ ಅಂತ ಭಾಗ ಮಾಡ್ತಾರೆ. ಇದು ಇದರ ವಿಶೇಷತೆ. ಮೇಲ್ವರ್ಗ ಅಂದರೆ ಪುರುಷ ವರ್ಗಗಳೆಲ್ಲ ಮೇಲ್ವರ್ಗ, ಸ್ತ್ರೀವರ್ಗಗಳೆಲ್ಲ ಕೆಳವರ್ಗ ಅನ್ನುವಂಥ ಲಿಂಗ ವಿವಕ್ಷೆ ಇಲ್ಲಿ ವಿವಕ್ಷೆ ಇಲ್ಲಿ ತುಂಬ ಪ್ರಮುಖವಾಗಿರೋದನ್ನು ನಾವು ನೋಡ್ತೇವೆ. ಇದನ್ನು ಪ್ರಶ್ನೆಯಾಗೂ ಕೂಡ ಬಹಳಷ್ಟು ಪ್ರತ್ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದರೆ ಸ್ನೇಹಿತರೆ, ಈ ಮೇಲ್ವರ್ಗ ಮತ್ತು ಕೆಳವರ್ಗ ಅನ್ನುವಂತಹ ಲಿಂಗ ವಿವಕ್ಷೆ ಯಾವ ಭಾಷೆಯಲ್ಲಿ ನಾವು ಕಾಣ್ತೇವೆ ಅಂತ ಕೇಳಿದ್ದಾರೆ. ಇನ್ನು ತೆಲುಗಿನ ಭಾಷೆ ಕನ್ನಡ ಲಿಪಿಗೆ ತೀರಾ ಸಮೀಪವಾಗಿದೆ. ನಾವು ಭಾಷೆಯಲ್ಲಿ ಬಂದಾಗ ತಮಿಳಿಗೆ ಹತ್ತಿರವಾಗಿದೆ ನಮ್ಮ ಧ್ವನಿ ಸಂಕೇತ, ಆದರೆ ಬರವಣಿಗೆಯಲ್ಲಿ ಬಂದಾಗ ತೆಲುಗು ಭಾಷೆಗೆ ಹತ್ತಿರವಾಗಿರೋದನ್ನು ನಾವು ನೋಡ್ಬೋದು. ಸಾಮಾನ್ಯ ಕನ್ನಡ ಪುಸ್ತಕದ ಮಾಹಿತಿ ಬೇಕಿದ್ದಲ್ಲಿ ಏಳು ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು ಈ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆಯಿರಿ. ತರಗತಿಯನ್ನು ಮುಂದುವರಿಸೋಣ. ಇನ್ನು ಲಿಪಿರಹಿತ ಇನ್ನು ಲಿಪಿರಹಿತ ದ್ರಾವಿಡ ಭಾಷೆಗಳಿಗೆ ಬಂದರೆ ದಕ್ಷಿಣ ಭಾರತದ ತಮಿಳು, ತೆಲುಗು, ಕನ್ನಡ, ಮಲಯಾಳಂ ಈ ಭಾಷೆಗಳಿಗೆ ಲಿಪಿ ಇದೆ. ಇನ್ನುಳಿದ ಯಾವ ದ್ರಾವಿಡ ಭಾಷೆಗಳಿಗೂ ಕೂಡ ಲಿಪಿ ಇಲ್ದಲೇ ಇರೋದನ್ನು ನಾವು ನೋಡ್ಬೋದು. ಅದರಲ್ಲಿ ತುಳು ಮುಖ್ಯವಾಗುತ್ತೆ. ತುಳು ಈ ಕಡೆ ಮಲಯಾಳಂ ಲಿಪಿಯನ್ನು ಕೂಡ ಬಳಸ್ಕೊಳ್ಳುತ್ತೆ ಮತ್ತು ಕನ್ನಡವನ್ನು ಕೂಡ ಬಳಸ್ಕೊಳ್ಳುತ್ತೆ. ಇಲ್ಲಿ ಪ್ರಮುಖವಾದಂಥ ಅಂಶಗಳನ್ನು ನಾವು ಪಟ್ಟಿ ಮಾಡೋದಾದರೆ ನೋಡಿ, ಲಿಪಿರಹಿತ ಭಾಷೆಗಳ ಬಗ್ಗೆ ಪ್ರಮುಖವಾದಂಥ ಅಂಶಗಳನ್ನು ತಿಳ್ಕೊತಾ ಹೋಗೋಣ. ಕೊಡವ ಅನ್ನೋದೊಂದು ಭಾಷೆ. ಕೊಡವ ಭಾಷೆಯನ್ನು ಆರ್ ರಾಬರ್ಟ್ ಅನ್ನುವಂಥ ವಿದ್ವಾಂಸರು ಮೊಟ್ಟ ಮೊದಲಿಗೆ ಗುರುತಿಸ್ತಾರೆ. ಕೊಡವರ ಮುಖ್ಯ ಉದ್ಯೋಗ ಒಕ್ಕಲುತನ. ಈಗಲೂ ಕೊಡವರು ತಮ್ಮ ಮೂಲ ಸಂಸ್ಕೃತಿಯ ವೈಶಿಷ್ಟ್ಯಗಳನ್ನು ಬಹುಮಟ್ಟಿಗೆ ಉಳಿಸಿಕೊಂಡು ಬಂದಿದ್ದಾರೆ. ಕೊಡವ ಭಾಷೆ, ಸಂಸ್ಕೃತಿ, ಇತಿಹಾಸದ ಬಗೆಗೆ ಸಾಕಷ್ಟು ಅಧ್ಯಯನಗಳು ಕೂಡ ನಡೆದು ಸಂಶೋಧನಾ ಗ್ರಂಥಗಳು ಹೊರಬಂದಿವೆ. ತುಳು ಮಾತನಾಡುವವರು ತುಳುವರು. ಹೆಚ್ಚಾಗಿ ಕರ್ನಾಟಕದ ಉಡುಪಿ, ಕಾರ್ಕಳ, ಮಂಗಳೂರು, ಪುತ್ತೂರು, ಕೇರಳದ ಕಾಸರಗೋಡು ಈ ತಾಲೂಕುಗಳಲ್ಲಿ ಕಂಡುಬರ್ಬೋದು ಕಂಡುಬರ್ತಾರೆ. ತುಳು ಭಾಷೆಯಲ್ಲಿ ವಿಪುಲ ಜಾನಪದ ಸಾಹಿತ್ಯ ಲಭ್ಯ ಲಭ್ಯ ಇದೆ. ತುಳು ಹಾಡುಗಬ್ಬಗಳನ್ನು ಹೇರಳವಾಗಿ ಹಾಡುವವರು ಹಾಡ್ತಾರೆ. ಇವುಗಳನ್ನು ಸಂಧಿ ಅಂತ ಕರೀತಾರೆ. ಸಂಧಿ ಅಂದರೆ ಏನು ಅಂತಂದರೆ ತುಳು ಭಾಷೆಯಲ್ಲಿ ತುಳುವಿನ ಜಾನಪದ ಹಾಡುಗಳನ್ನು ಹಾಡೋದಕ್ಕೆ ಸಂಧಿ ಅಂತ ಕರೆಯಲಾಗುತ್ತೆ. ಹಳೆಗನ್ ಈ ಭಾಷೆಯ ಒಂದು ವಿಶಿಷ್ಟತೆ ಅಂತಂದರೆ ಹಳೆಗನ್ನಡದ ಅನೇಕ ರೂಪಗಳನ್ನು ನಾವು ಈಗಲೂ ತುಳುವಿನಲ್ಲಿ ಕಾಣಬಹುದು.
ಉದಾಹರಣೆಗೆ ನೋಡಿ, ಬರ್ಪೆ, ಪೋಪೆ ಈ ರೀತಿಯಾಗಿ ಈಗಲೂ ಕೂಡ ಹಳೆಗನ್ನಡದ ಪಕಾರವನ್ನು ಅವರು ಉಳಿಸ್ಕೊಂಡಿದ್ದಾರೆ. ಆದರೆ ಕನ್ನಡದಲ್ಲಿ ಹಕಾರವಾಗಿ ಇದು ಬಳಕೆಯಾಗ್ತಾ ಇದೆ, ಆದರೆ ತುಳುವಿನಲ್ಲಿ ಪಕಾರವಾಗಿ ಬಳಕೆ ಆಗ್ತಾ ಇದೆ. ಅಮ್ಮೆ ಅಂದರೆ ತಂದೆ ಅಂತ ನಾವು ತಾಯಿ ಅಂತ ಬದಲಾಯಿಸ್ಕೊಂಡಿದ್ದೀವಿ, ಆದರೆ ಅಮ್ಮೆ ಅಂದರೆ ತುಳುವಿನಲ್ಲಿ ತಂದೆ, ಅಪ್ಪೆ ಅಂದರೆ ತಾಯಿ. ಈ ರೀತಿಯಾದಂತಹ ಒಂದು ಪಕಾರವನ್ನು ಈಗಲೂ ಕೂಡ ಉಳಿಸ್ಕೊಂಡು ಬಂದಿರುವಂತಹ ಭಾಷೆ ಅಂದರೆ ಅದು ತುಳು ಭಾಷೆ. ಕನ್ನಡದಲ್ಲಿ ಬದಲಾದಂತೆ ಪಕಾರಕ್ಕೆ ಹಕಾರ, ಆದರೆ ತುಳುವಿನಲ್ಲಿ ಬದಲಾಗಿಲ್ಲ. ಪತ್ತು ಹತ್ತು, ಪರಕೆ ಹರಕೆ ಆಗಬೇಕಿತ್ತು, ಹೂವು ಈ ರೀತಿಯಾಗಿ. ಆದರೆ ತುಳುವಿನಲ್ಲಿ ಪಕಾರವನ್ನು ಹಾಗೆ ಉಳಿಸ್ಕೊಳ್ಳಲಾಗಿದೆ. ಅವರು ಈಗಲೂ ಕೂಡ ಪತ್ತು, ಪರಕೆ, ಹೂವು, ಪೂವು ಈ ರೀತಿಯಾಗಿ ಉಚ್ಚಾರಣೆಯನ್ನು ಮಾಡಲಾಗುತ್ತೆ. ಉಡುಪಿಯ ಗೋವಿಂದ ಪೈ ಸಂಶೋಧನಾ ಸಂಸ್ಥೆ ತುಳು ಭಾಷೆ ಬಗ್ಗೆ ಹೆಚ್ಚಿನ ಸಂಶೋಧನೆಯನ್ನು ಈಗಲೂ ಕೂಡ ನಡೆಸ್ತಾ ಇದೆ. ಮುಂದಿನ ಪ್ರಮುಖವಾದಂಥ ಅಂಶ ನೋಡೋದಾದರೆ, ನೀಲಗಿರಿ ಬೆಟ್ಟಗಳಲ್ಲಿ ವಾಸಿಸುವ ಆದಿವಾಸಿಗಳನ್ನು ತೊದ, ಕೋತ, ಕನ್ನಡದ ಉಪಭಾಷೆಯಾದ ಬಡಗ ಭಾಷೆಗಳನ್ನಾಡುತ್ತಾರೆ. ಅಂದರೆ ನೀಲಗಿರಿ ಬೆಟ್ಟಗಳಲ್ಲಿ ಏನಿದ್ದಾರೆ ಆದಿವಾಸಿಗಳು ಈ ಮೂರೂ ಭಾಷೆಗಳನ್ನು ಆಡ್ತಾರೆ. ಇವು ಕನ್ನಡದ ಕನ್ನಡದ ಉಪಭಾಷೆ ಬಡಗ ಈ ಭಾಷೆಯನ್ನು ಆಡ್ತಾರೆ. ಜೊತೆಗೆ ದ್ರಾವಿಡದ ಭಾಷೆಗಳಾಗಿರ್ತಕ್ಕಂತಹ ತೊದ ಮತ್ತು ಕೋತ ಈ ಮೂರು ಭಾಷೆಗಳನ್ನು ನೀಲಗಿರಿ ಬೆಟ್ಟದಲ್ಲಿ ಆದಿವಾಸಿಗಳು ಆಡ್ತಾರೆ. ಇಲ್ಲಿ ವಿಶಿಷ್ಟವಾಗಿ ಇವರು ಎಮ್ಮೆ ಆರಾಧನೆ ತೊದವರ ವೈಶಿಷ್ಟ್ಯವಾಗಿದೆ. ಇದು ಎಮ್ಮೆ ಆಗಬೇಕು, ಇಲ್ಲಿ ಎಮ್ಮೆ, ಎಮ್ಮೆಯನ್ನು ಆರಾಧನೆ ಮಾಡುವಂಥದ್ದು ಈ ತೊದವರು, ತೊದವರ ವೈಶಿಷ್ಟ್ಯವಾಗಿದೆ. ಕೇಳ್ಬೋದು ಇದು ಎಮ್ಮೆಯನ್ನು ಆರಾಧಿಸುವಂತಹ ಒಂದು ಬುಡಕಟ್ಟು ಜನಾಂಗ ಯಾವುದು ಅಥವಾ ದ್ರಾವಿಡ ಭಾಷೆ ಭಾಷಿಗರು ಯಾರು ಅಂತ. ಆವಾಗ ತೊದವರು ಇದಕ್ಕೆ ಸರಿಯಾದಂಥ ಉತ್ತರ. ಇನ್ನು ನಾವು ಕೋತ ಅನ್ನುವಂಥ ಒಂದು ಭಾಷೆ ಇದೆ, ಆ ಭಾಷೆಗೆ ಬರೋದಾದರೆ ಇದನ್ನು ನೀಲಗಿರಿ ಬೆಟ್ಟದಲ್ಲಿರ್ತಕ್ಕಂಥ ಒಕ್ಕಲಿಗರಾದ ಆದಿವಾಸಿಗಳು ಇದನ್ನು ಬಳಸ್ತಾರೆ. ಇನ್ನು ಇರುಳ ಭಾಷೆಗೆ ಬಂದರೆ ಇರುಳ ಭಾಷೆಯ ಆ ಭಾಷೆಯನ್ನಾಡುವವರು ಇರುಳರು. ಇವರು ನೀಲಗಿರಿ ಬೆಟ್ಟಗಳಲ್ಲಿ ಇವರು ಕೂಡ ವಾಸಿಸ್ತಾರೆ. ಇರುಳ ಭಾಷೆಯನ್ನು ಒಂದು ಸ್ವತಂತ್ರ ಭಾಷೆ ಎಂದು ಸಂಶೋಧನೆ ಮೂಲಕ ದೃಢಪಡಿಸಿದ್ದಾರೆ. ಅವ್ರು ಯಾರಪ್ಪ ಅಂದರೆ ಕಮಿಲ್ ಜ್ವಲೆಬೆಲ್ ಅಂತಕ್ಕಂಥವ್ರು ಇರುಳ ಭಾಷೆಯನ್ನು ಒಂದು ಸ್ವತಂತ್ರ ಭಾಷೆ ಅಂತ ಸಾರ್ತಾರೆ. ನಂತರ ಇನ್ನು ಗೊಂಡಿ ಭಾಷೆ, ಇದು ಕೂಡ ಒಂದು ದ್ರಾವಿಡ ಭಾಷೆ. ಗೊಂಡಿ ಭಾಷೆ ಮಹಾರಾಷ್ಟ್ರದ ಒರಿಸ್ಸಾ, ಮಧ್ಯಪ್ರದೇಶದಲ್ಲಿದೆ, ಮಹಾರಾಷ್ಟ್ರದಲ್ಲಿದೆ, ಒರಿಸ್ಸಾದಲ್ಲಿದೆ, ಮಧ್ಯಪ್ರದೇಶ, ಆಂಧ್ರ ಈ ರಾಜ್ಯಗಳಲ್ಲಿ ಗೊಂಡ ಎನ್ನುವಂಥ ಕರೆಯಲ್ಪಡುವ ಬುಡಕಟ್ಟು ಜನಾಂಗ ಇದೆ. ಅದರ ಭಾಷೆ ಇದು ಗೊಂಡಿ. ಇದರ ಉಪಭಾಷೆಗಳು ಕೂಡ ಇದೆ, ದೊರ್ಲ, ಕೊಯ, ಮರಿಯ.
ರಾಜಗೊಂಡಿ ಇವೆಲ್ಲವೂ ಕೂಡ ಗೊಂಡಿಯ ಉಪಭಾಷೆಗಳು. ನಂತರ ಬರೋಣ ಒರಿಸ್ಸಾದ ಮತ್ತೊಂದು ಭಾಷೆ ಅಂದರೆ ಅದು ಗದಬ. ಗದಬ ಭಾಷೆಗೆ ಒಲ್ಲಾರಿ, ಸಲೂರ, ಪೊತ್ತಂಗಿ, ಪರಂಗ ಎನ್ನುವಂಥ ಉಪಭಾಷೆಗಳು ಕೂಡ ಇದೆ. ಇನ್ನು ಕೊಂಡ ಅನ್ನುವಂಥದ್ದು ಒಂದು ಭಾಷೆ ಎನ್ನುವ ಭಾಷೆಯು ಕೂಡ ಒರಿಸ್ಸಾ ರಾಜ್ಯದಲ್ಲಿ ಇರುವುದನ್ನು ನಾವು ಕಾಣಬಹುದು. ಇದು ಕೂಡ ಒರಿಸ್ಸಾ ರಾಜ್ಯದ್ದು. ಇನ್ನು ನಾಯಕಿ, ಪರ್ಜಿ, ಕೊಲಾಮಿ ಇವು ಕೂಡ ಲಿಪಿ ಇಲ್ಲದ ದ್ರಾವಿಡ ಭಾಷೆಗಳು, ನಿಮಗೆ ಗೊತ್ತಿರಬೇಕು. ಈ ಕೆಳಗಿನವುಗಳಲ್ಲಿ ಯಾವುದು ದ್ರಾವಿಡ ಭಾಷೆ ಅಲ್ಲ ಈ ರೀತಿ ಕೇಳಿದಾಗ ಇವೆಲ್ಲ ದ್ರಾವಿಡ ಭಾಷೆಗಳು ಅಂತ ನಿಮ್ಗೆ ಗೊತ್ತಿರಬೇಕು. ನಾಯಕಿ, ಪರ್ಜಿ, ಕೊಲಾಮಿ ಇವೆಲ್ಲವೂ ಕೂಡ ದ್ರಾವಿಡ ಭಾಷೆಗಳು. ಪರ್ಜಿ ಭಾಷೆಯನ್ನು ದ್ರಾವಿಡ ಭಾಷಾ ಪರಿವಾರಕ್ಕೆ ಸೇರಿಸಿ ಸ್ವತಂತ್ರ ಭಾಷೆ ಅಂತ ಕರೆದವರು ಭಟ್ಟಾಚಾರ್ಯ ಮತ್ತು ಬರ್ರೋ. ಪರ್ಜಿ ಭಾಷೆಯನ್ನು ದ್ರಾವಿಡ ಭಾಷಾ ಪರಿವಾರಕ್ಕೆ ಸೇರಿಸಿದವರು ಅವರೇ, ಮತ್ತು ಸ್ವತಂತ್ರ ಭಾಷೆ ಅಂತ ಕರೆದವರು ಅವರೇ. ಯಾರು? ಭಟ್ಟಾಚಾರ್ಯ ಮತ್ತು ಬರ್ರೋ. ಬರ್ರೋ ಅನ್ನುವಂಥವ್ರು ದ್ರಾವಿಡ ಭಾಷಾ ವಿಜ್ಞಾನದಲ್ಲಿ ತುಂಬ ಸಂಶೋಧನೆಯನ್ನು ನಡೆಸಿದಂಥವ್ರು, ಟಿ ಬರ್ರೋ ಅನ್ನೋರು. ನಂತರ ಬರೋಣ ಕೊಲಾಮಿ ಭಾಷೆಯ ಬಗ್ಗೆ ಹೆಚ್ಚು ಸಂಶೋಧನೆಯನ್ನು ನಡೆಸಿದವರು ಎಮಿನೋ ಅಂತಕ್ಕಂಥವ್ರು. ನಂತರ ಪೆಂಗೋ ಅನ್ನುವಂಥದ್ದು ಕೂಡ ಒಂದು ಭಾಷೆ. ಈ ಪೆಂಗೋ ಎನ್ನುವ ಭಾಷೆ ಕೂಡ ಒರಿಸ್ಸಾ ಜನರ ಭಾಷೆ. ನೋಡಿ, ಬಹಳಷ್ಟು ಒರಿಸ್ಸಾ ಜನರು ದ್ರಾವಿಡ ಭಾಷೆಯಲ್ಲಿ ಪಟ್ಟಿ ಮಾಡ್ಕೊತ ಬಂದರೆ ಒರಿಸ್ಸಾದಲ್ಲೇ ಹೆಚ್ಚು ಇರೋದನ್ನು ನಾವು ಕಾಣ್ಬೋದು. ನಂತರ ಬರೋಣ ಕುರುಕ್ ಮತ್ತು ಮಾಲ್ತು. ಇದು ಉತ್ತರ ದ್ರಾವಿಡ ಭಾಷೆಗಳು. ಇವೆಷ್ಟು ನಾವೇನೆಲ್ಲ ನೋಡಿದ್ವಿ ಅದು ದಕ್ಷಿಣ ದ್ರಾವಿಡ. ಆದರೆ ಈಗ ನೋಡ್ತಾ ಇರೋದು ಕುರುಕ್ ಮತ್ತು ಮಾಲ್ತೋ, ಬ್ರಾಹುಯಿ, ಇವು ಮೂರು ಕೂಡ ಉತ್ತರ ದ್ರಾವಿಡ ಭಾಷೆಗಳು. ಇದು ಕುರುಕ್ ಮತ್ತು ಮಾಲ್ತೋ ಮಧ್ಯಪ್ರದೇಶವಾದಂಥ ಬಿಹಾರ, ಒರಿಸ್ಸಾ ರಾಜ್ಯಗಳಲ್ಲಿ ಈ ಭಾಷೆಗಳು ಕಂಡುಬರುತ್ತೆ. ಕುರುಕ್ ಭಾಷೆಯಲ್ಲಿ ನ, ಣ, ರ, ಳ ಈ ಅಕ್ಷರಗಳ ಭೇದನೇ ಇಲ್ಲ. ಎಲ್ಲದಕ್ಕೂ ಕೂಡ ಈ ಅಕ್ಷರಗಳನ್ನು ಬಳಸ್ತಾರೆ. ಇವುಗಳಲ್ಲಿ ಭೇದ ಇಲ್ಲ ಅಂತ ಹೇಳುವಂಥದ್ದು. ಅಂದರೆ ಇವುಗಳ ಬಳಕೆಯಲ್ಲಿ ವ್ಯತ್ಯಾಸ ಏನೂ ಕಂಡುಬರೋದಿಲ್ಲ. ನ ಬಳಸೋ ಕಡೆ ನಾ ಬಳಸ್ಬೋದು, ರಾ ಬಳಸ್ಬೋದು, ಳ ಬಳಸ್ಬೋದು. ಧ್ವನಿ ವ್ಯವಸ್ಥೆಯನ್ನು ಅಂದರೆ ವ್ಯತ್ಯಾಸವನ್ನು ಇಲ್ಲಿ ಅವರು ಮಾಡೋದಿಲ್ಲ. ಇನ್ನು ಸರ್ವನಾಮಗಳಲ್ಲಿ ಸಮಾವೇಶಕ ಅಸಮಾವೇಶಕ ಭೇದನೂ ಕೂಡ ಇಲ್ಲ. ನೋಡಿ, ಕುರುಕ್ ಭಾಷೆಯ ಒಂದು ವಿಶಿಷ್ಟತೆ ಅಂದರೆ ಸಮಾವೇಶಕ ಅಂತಂದರೆ ನಮ್ಮ ಮುಂದೆ ಇರೋರನ್ನು ಸೇರಿಸ್ಕೊಂಡು ಹೇಳುವಂಥದ್ದು ಸಮಾವೇಶಕ. ಅಸಮಾವೇಶಕ ಅಂದರೆ ಮುಂದೆ ಇರೋರನ್ನ ಬಿಟ್ಟು ನಾವೊಬ್ಬರೇ ಹೇಳ್ಕೊಳ್ಳೋ ಅಂಥದ್ದು. ಈಗ ನಾನು ಮುಂದೆ ಇರೋರನ್ನ ಸೇರಿಸ್ಕೊಂಡ್ರೆ ನಾವು ಆಗ್ತೀವಿ, ನಾನು ಒಬ್ಬಳೇ ಹೇಳ್ಕೊಂಡ್ರೆ ಅದು ನಾನು ಆಗತ್ತೆ. ಹಾಗಾಗಿ ಸಮಾವೇಶಕ ಮತ್ತು ಅಸಮಾವೇಶಕ. ಇಲ್ಲಿ ಕುರುಕ್ ಭಾಷೆನಲ್ಲಿ ಈ ಸರ್ವನಾಮಗಳಲ್ಲಿ ಭೇದ ಇಲ್ಲ, ಎರಡಕ್ಕೂ ಒಂದೇ ಹೇಳ್ತೀವಿ. ನಾವುಗೂ ಅದೇ, ನಾನುಗೂ ಅದೇ ಹೇಳುವಂಥದ್ದು ಕುರುಕ್ ಭಾಷೆಯ ಒಂದು ವಿಶಿಷ್ಟತೆ. ಇದನ್ನು ಪ್ರಶ್ನೆಯಾಗಿ ಯಾವ ರೀತಿ ಕೇಳ್ಬೋದು ಅಂತಂದರೆ, ಆಯ್ಕೆಗಳನ್ನು ಕೊಟ್ಟು ಸಮಾವೇಶಕ ಮತ್ತು ಅಮ ಅಸಮಾವೇಶಕ ಸರ್ವನಾಮಗಳಲ್ಲಿ ಭೇದವಿಲ್ಲದ ಭಾಷೆ ಯಾವುದು? ದ್ರಾವಿಡ ಭಾಷೆ ಅಂದಾಗ ಅದು ಕುರುಕ್ ಭಾಷೆ ಆಗಿರುತ್ತೆ.
ಇನ್ನು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಬ್ರಾಹೂಯಿ ಭಾಷೆ. ನಾನು ಇಂಡಿಯಾ ಮ್ಯಾಪ್ನಲ್ಲಿ ತೋರಿಸಿದ್ದೀನಿ ಬ್ರಾಹೂಯಿ ಭಾಷೆ ಎಲ್ಲಿ ಬಳಕೆ ಇದೆ. ಪಾಕಿಸ್ತಾನದ ಒಂದು ಗಡಿ ಪ್ರದೇಶದಲ್ಲಿ ನಾವು ಕಾಣ್ತೇವೆ ಅಲ್ಲಿರ್ತಕ್ಕಂಥ ಭಾಷೆ. ಇದ್ರ ಮೇಲೆ ಪ್ರಶ್ನೆ ಕೇಳೋವಂಥದ್ದು ಏನಂದರೆ, ಭಾರತದ ಹೊರಗೆ ಬಳಕೆಯಲ್ಲಿರುವಂಥ ಏಕೈಕ ದ್ರಾವಿಡ ಭಾಷೆ ಯಾವುದು ಅಂತ ಕೇಳ್ತಾರೆ, ಬ್ರಾಹೂಯಿ ಭಾಷೆ. ಇದು ಪಶ್ಚಿಮ ಪಾಕಿಸ್ತಾನ ಮತ್ತು ಹರಿಪುರ, ಹೈದರಾಬಾದ್ ಕೆಲವು ಜಿಲ್ಲೆಗಳಲ್ಲಿ ಇದನ್ನು ಮಾತನಾಡ್ತಾರೆ. ಇನ್ನು ದ್ರಾವಿಡ ಭಾಷೆಗಳಲ್ಲಿ ಸಹಜವಾಗಿರುವಂತಹ ಲಿಂಗ ವಿಂಗಡಣೆ ಬ್ರಾಹೂಯಿ ಭಾಷೆಯಲ್ಲಿ ಇಲ್ಲ. ಇದನ್ನು ಕೂಡ ಕೇಳ್ಬೋದು ಸ್ನೇಹಿತರೆ. ಲಿಂಗ ವಿವಕ್ಷೆ ಇಲ್ಲದ ಭಾಷೆ ಯಾವುದು ಅಂತ ಕೇಳಿದರೆ ಬಹಳಷ್ಟು ಪತ್ರಿಕೆಗಳಲ್ಲಿ ಅದು ಬ್ರಾಹೂಯಿ. ಲಿಂಗ ವಿಂಗಡಣೆನೇ ಇಲ್ಲ ಇಲ್ಲಿ. ಸ್ತ್ರೀಯರು ಪುರುಷರು ಅಂತ ಇಲ್ಲಿ ಲಿಂಗ ಭೇದ ಮಾಡೋದೇ ಇಲ್ಲ, ಎಲ್ರಿಗೂ ಕೂಡ ಒಂದನ್ನೇ ಆರೋಪ ಮಾಡುವಂಥದ್ದು ನೋಡ್ಬೋದು. ಅಂದರೆ ಮತ್ತೆ ವಿಶೇಷವಾದ ಲಿಂಗ ವಿವಕ್ಷೆ ಇರುವಂತಹ ಭಾಷೆ ಯಾವುದು ಅಂದರೆ ಅದು ತೆಲುಗು ಭಾಷೆ. ಮೇಲ್ವರ್ಗ ಮತ್ತು ಕೆಳವರ್ಗ ಅಂತ ಮಾಡ್ತಾರೆ. ಲಿಂಗ ವಿವಕ್ಷೆನೇ ಇಲ್ಲದ ದ್ರಾವಿಡ ಭಾಷೆ ಅಂದಾಗ ಬ್ರಾಹೂಯಿ ಭಾಷೆಯನ್ನು ನಾವು ಗುರುತಿಸ್ಬೇಕು. ಇದೆಲ್ಲದೂ ಕೂಡ ನಿಮ್ಗೆ ಹೊಸದು ಅನ್ಸುತ್ತೆ, ಆದರೂ ಅರ್ಥ ಮಾಡ್ಕೊಂಡ್ರೆ ಏನೂ ಕಷ್ಟ ಇಲ್ಲ, ತುಂಬ ಸರಳವಾಗಿದೆ. ಯಾಕೆ ಇಷ್ಟೆಲ್ಲ ಹೇಳಬೇಕು ಅಂದರೆ, ಇತ್ತೀಚಿನ ಒಂದು ಪರೀಕ್ಷಾ ಪತ್ರಿಕೆಯನ್ನು ನೋಡಿದಾಗ ಸ್ವಲ್ಪ ಆಳವಾಗಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಹಾಗಾಗಿ ಕನ್ನಡದಲ್ಲಿ ನಿಮ್ಗೆ ಎಲ್ಲೋ ಅಂಕಗಳು ಹೋಗಬಾರ್ದು, ಅಷ್ಟಕ್ಕೂ ಅಷ್ಟು ಅಂಕ ಸಿಗಬೇಕು ಅನ್ನೋದು ನಮ್ಮದೊಂದು ಪ್ರಯತ್ನ. ತರಗತಿಗಳನ್ನು ಮಾಡಿ ಅಂತ ಕೇಳ್ತಿದ್ರೆ ಮಾಡ್ತಾ ಇದ್ದೀವಿ, ನೋಡಬೇಕಾಗಿರುವಂಥದ್ದು ನಿಮ್ಮ ಜವಾಬ್ದಾರಿ ಅಂತ ಹೇಳ್ತಾ ಅತಿ ಹೆಚ್ಚು ಅಂಕಗಳನ್ನು ಪಡೆಯಿರಿ ಕನ್ನಡಕ್ಕೆ. ಶೇಕಡ ನೂರರಷ್ಟು ಅಂಕಗಳನ್ನು ಕನ್ನಡದಲ್ಲಿ ನಿಮಗೆ ಬರಲಿ ಅನ್ನೋದೇ ನಮ್ಮ ಮುಖ್ಯವಾದಂಥ ಗುರಿ. ಇಷ್ಟನ್ನು ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ದ್ರಾವಿಡ ಭಾಷಾ ವಿಜ್ಞಾನದ ಬಗ್ಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ಟೆಲಿಗ್ರಾಮ್ಗೆ ಹಾಕ್ತೀನಿ, ಎಲ್ಲರೂ ಕೂಡ ಉತ್ತರಿಸೋದಕ್ಕೆ ಪ್ರಯತ್ನ ಪಡಿ. ನಂತರ ಆ ಉತ್ತರವನ್ನು ವಿಡಿಯೋ ಮುಖಾಂತರ ಕಂಡುಕೊಳ್ಳೋಣ. ಇದಿಷ್ಟನ್ನು ಹೇಳ್ತಾ ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.